ನಮಸ್ಕಾರ ಸ್ನೇಹಿತರೆ, ನಿಮ್ಮ ಎನಿ ಡೌಟ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರಸಿದ್ಧ ಸಾಹಸಿ ಬೇರ್ ಗ್ರಿಲ್ಸ್ ಅವರ ಜೀವನದ ಕಥೆಯ ಬಗ್ಗೆ ತಿಳಿಯೋಣ. ಈಗ ನೀವೇ ಹೇಳಿ, ಮ್ಯಾನ್ ವರ್ಸಸ್ ವೈಲ್ಡ್ ಶೋ ನೋಡಿದ್ದೀರಾ? ಹೌದು, ಇದೇ ಶೋ ಮಾಡಿದ ವ್ಯಕ್ತಿನೇ ಬೇರ್ ಗ್ರಿಲ್ಸ್. ಆದರೆ ಈ ಶೋ ಹಿಂದೆ ಇದೆ ಅವರ ನಿಜವಾದ ಕಠಿಣ ಬದುಕಿನ ಕತೆ. ನೀವು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ರೆ ನಿಮ್ಮ ಧೈರ್ಯ ಮತ್ತು ಆತ್ಮವಿಶ್ವಾಸಕ್ಕೂ ಪ್ರೇರಣೆ ಸಿಗುತ್ತದೆ. ಯಾರೀ ಬೇರ್ ಗ್ರಿಲ್ಸ್? ಹೌದು, ಬೇರ್ ಗ್ರಿಲ್ಸ್ ಅವರ ಪೂರ್ಣ ಹೆಸರು ಎಡ್ವರ್ಡ್ ಮೈಕಲ್ ಗ್ರಿಲ್ಸ್. ಅವರು 1974ರಲ್ಲಿ ಇಂಗ್ಲೆಂಡ್ನ ಡೋನವ್ ಎಂಬ ಊರಿನಲ್ಲಿ ಜನಿಸಿದರು. ಅವರ ತಂದೆ ಸಾಹಸ ಪ್ರಿಯರಾಗಿದ್ದು ಹಿಮಾಲಯದ ಹೈಕಿಂಗ್ಗಳಿಗೆ ಹೋಗುತ್ತಿದ್ದವರು. ಇದರಿಂದಲೇ ಬೇರ್ಗೂ ಸಾಹಸದ ಪ್ರೀತಿ ಹುಟ್ಟಿತು. ಅವರು ತಮ್ಮ ಬಾಲ್ಯದ ಕೆಲವು ವರ್ಷಗಳನ್ನು ಆಫ್ರಿಕಾದ ಜಿಂಬಾಬ್ವೆ ದೇಶದಲ್ಲಿ ಕಳೆದರು. ಅಲ್ಲಿ ಬದುಕು ಕಠಿಣವಾಗಿತ್ತು. ಅವರ ಬಾಲ್ಯದಲ್ಲಿ ಅವರು ಮೊದಲ ಬಾರಿಗೆ ಕತ್ತಿಯನ್ನು ಹಿಡಿದರು, ಮರ ಏರಿದರು ಮತ್ತು ತಮ್ಮ ತಾಯಿಯ ಜೊತೆಗೆ ಯೋಗ ಅಭ್ಯಾಸ ಮಾಡುತ್ತಿದ್ದರು. ಈ ಎಲ್ಲ ಅನುಭವಗಳು ಅವರ ಭವಿಷ್ಯ ನಿರ್ಮಾಣಕ್ಕೆ ಬುನಾದಿಯಾದವು. ಅವರ ಸೇನೆಯ ತರಬೇತಿ ಮತ್ತು ಅಪಘಾತಗಳನ್ನು ನಾವು ನೋಡುವುದಾದರೆ, ಬೇರ್ ಗ್ರಿಲ್ಸ್ ಅವರು ಬ್ರಿಟಿಷ್ ವಿಶೇಷ ಸೇನೆಯಾದ SAS special air ಸರ್ವಿಸ್ಗೆ ಸೇರಿದರು. ಅಲ್ಲಿ ಅವರು ಅತಿಯಾದ ಕಠಿಣ ತರಬೇತಿಗಳನ್ನು ಪಡೆದು ಅವರು ಶಸ್ತ್ರಾಸ್ತ್ರ ಬಳಸುವುದು, ಬಾಂಬ್ಗಳನ್ನು ನಿಷ್ಕ್ರಿಯಗೊಳಿಸುವುದು, ಶತ್ರುಗಳನ್ನು ಎದುರಿಸುವ ಕೌಶಲ್ಯ ಮತ್ತು ಸಮಸ್ಯೆಗಳನ್ನು ಬುದ್ಧಿವಂತಿಕೆಯಿಂದ ಎದುರಿಸುವುದು ಇವೆಲ್ಲವನ್ನ ಕಲಿತರು. ಒಂದು ದಿನ ಪ್ಯಾರಾಚೂಟ್ ಜಂಪ್ ಮಾಡುವ ವೇಳೆ ಅವರು ಭೂಮಿಗೆ ಬಿದ್ದು ಬೆನ್ನು ಮೂಳೆಯ 3 ಭಾಗಗಳು ಮುರಿದವು. ಅವರು ಬಹಳ ದಿನಗಳ ಕಾಲ ಆಸ್ಪತ್ರೆಯಲ್ಲೇ ಇದ್ದರು. ಆದರೂ ಈ ಅಪಘಾತದ 18 ತಿಂಗಳ ಒಳಗೆ ಅವರು ಎವರೆಸ್ಟ್ ಶಿಖರ ಹತ್ತಿದ ಅತಿ ಕಿರಿಯ ಬ್ರಿಟಿಷ್ ವ್ಯಕ್ತಿಯಾಗಿ ದಾಖಲೆಯನ್ನು ಅವರು ಬರೀತಾರೆ. ಹಾಗೆ ನೀವು ನೋಡೇ ನೋಡಿರ್ತೀರ ನಿಮ್ಮ ಬಾಲ್ಯದಲ್ಲಿ ಮ್ಯಾನ್ ವರ್ಸಸ್ ವೈಲ್ಡ್ ಶೋ ಅಂತ. ಏನು ಈ ಶೋ? 2006ರಲ್ಲಿ ಡಿಸ್ಕವರಿ ಚಾನೆಲ್ನಲ್ಲಿ ಮ್ಯಾನ್ ವರ್ಸಸ್ ವೈಲ್ಡ್ ಎಂಬ ಶೋ ಆರಂಭವಾಯಿತು. ಇದು ಬೇರ್ ಗ್ರಿಲ್ಸ್ ಅವರ ಜೀವಿತದ ತಿರುಗುಬಾಣವಾಗಿತ್ತು. ಈ ಶೋನಲ್ಲಿ ಅವರು ಮಾಡೋದು ಅದೆಷ್ಟು ಧೈರ್ಯದ ಕೆಲಸ ಅಂತೀರಾ? ಹುಳ ತಿನ್ನುವುದು, ಹಾವನ್ನು ಹಿಡಿದು ತಿನ್ನುವುದು, ನೀರಿಲ್ಲದೆ ಬದುಕುವುದು ಮತ್ತು ಕಲ್ಲು ಚಮಚದಿಂದ ಬೆಂಕಿ ಹಚ್ಚುವುದು. ಹಾಗೆ ಜನರು ಈ ಶೋ ನೋಡಿ ಆಶ್ಚರ್ಯಚಕಿತರಾದರು, ನಿಜಕ್ಕೂ ಇವನು ಇವನ್ನೆಲ್ಲ ಮಾಡ್ತಾನಾ ಅಂತ. ಈ ಶೋ ಇವರನ್ನ ಪ್ರಪಂಚದ ಮಟ್ಟದಲ್ಲಿ ಜನಪ್ರಿಯರನ್ನಾಗಿ ಮಾಡಿತು. ಸೆಲೆಬ್ರಿಟಿಗಳ ಜೊತೆ ಸಾಹಸ. ಬೇರ್ ಗ್ರಿಲ್ಸ್ ಅವರ ಶೋದಲ್ಲಿ ಹಲವು ಜನಪ್ರಿಯ ವ್ಯಕ್ತಿಗಳು ಕೂಡ ಭಾಗವಹಿಸಿದ್ದಾರೆ. ಅಮೆರಿಕಾದ ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ ಅವರು ಅಲಸ್ಕಾದ ಅರಣ್ಯದಲ್ಲಿ ಬೇರ್ ಜೊತೆಗೆ ಒಂದು ದಿನ ಕಾಲ ಕಳೆದರು.
ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಬೇರ್ ಜೊತೆ ಭಾಗವಹಿಸಿದರು. ಹಾಗೆಯೇ ತಮಿಳುನಾಡಿನ ನಟ ರಜನಿಕಾಂತ್, ಬಾಲಿವುಡ್ ನಟ ಅಕ್ಷಯ್ ಕುಮಾರ್ ಕೂಡ ಭಾಗವಹಿಸಿದ್ದಾರೆ. ಈ ಎಲ್ಲ ಎಪಿಸೋಡ್ಗಳು ನಮಗೆ ಏನನ್ನ ತೋರಿಸ್ತವೆ ಅಂದರೆ, ಸಾಹಸವು ಪ್ರತಿಯೊಬ್ಬರಿಗೂ ಸಾಧ್ಯ ಅಂತ. ನಾವು ನೋಡಿ ಇವರಿಂದ ಇದನ್ನೇ ಕಲಿಬೇಕಾಗಿರೋದು. ಅದಷ್ಟೇ ಅಲ್ಲದೆ ನಾವು ಇವರಿಂದ ಕಲಿಯಬಹುದಾದಂತಹ ಪಾಠಗಳು ಏನಾದರೂ ಈ ಶೋಗಳಿಂದ ಇದೆಯಾ ಅನ್ನೋದಾದರೆ, ಆತ್ಮವಿಶ್ವಾಸ. ನಾವು ಯಾವಾಗಲೂ ನಂಬಿಕೆ ಇಟ್ಟರೆ ಏನಾದರೂ ಕೂಡ ಸಾಧಿಸಬಹುದು. ಹಾಗೆಯೇ ಅನುಭವದಿಂದ ಕಲಿಯಿರಿ. ಅಂದರೆ ಪುಸ್ತಕವಲ್ಲ, ಅನುಭವವೇ ನಿಜವಾದ ಶಿಕ್ಷಕ ಎಂಬುದನ್ನು ಇವರ ಶೋ ನಮಗೆ ತಿಳಿಸಿಕೊಡುತ್ತೆ. ಅದಲ್ಲದೆ ಭಯವಿಲ್ಲದೆ ಎದುರಿಸೋದು, ಸಮಸ್ಯೆ ಬಂದಾಗ ಓಡದಿರಿ, ಎದುರಿಸಿ ಅಂತ ಇವರು ನಮಗೆ ಹೇಳ್ತಾರೆ. ಹಾಗೆಯೇ ಶಿಸ್ತಿನಿಂದ ಬದುಕು, ಸಮಯ, ಶ್ರದ್ಧೆ, ಶಿಸ್ತು ಇವೆಲ್ಲ ಬಹುಮುಖ್ಯ. ಹಾಗೆಯೇ ಬದುಕು ಮುಖ್ಯ. ಕೆಲವೊಮ್ಮೆ ಹುಳ ತಿನ್ನಬೇಕಾದ್ರೂ ಬದುಕುವುದೇ ಮುಖ್ಯ ಗುರಿಯಾಗಿರುತ್ತೆ ಅಂತ ಇವರ ಶೋ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಬಹಳ ಜನ ಕೇಳ್ತಾರೆ, ಬೇರ್ ಗ್ರಿಲ್ಸ್ ಶೋ ನಿಜಾನ? ಈ ಶೋನ ನೋಡಿದವರಿಗೆ ಖಂಡಿತವಾಗಿ ಸಹಜವಾಗಿ ಈ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಹೌದು, ಅವರು ನಿಜವಾದ ಕಠಿಣ ಪರಿಸ್ಥಿತಿಗಳಲ್ಲಿಯೇ ಶೂಟ್ ಮಾಡ್ತಾರೆ. ಆದರೆ ಕೆಲವೊಮ್ಮೆ ಫಿಲ್ಮ್ ಟೀಮ್ ಅವರಿಗೆ ಸಹಾಯವನ್ನು ಮಾಡುತ್ತೆ, ಸುರಕ್ಷತೆಯ ವ್ಯವಸ್ಥೆಯು ಕೂಡ ಇರುತ್ತೆ. ಆದರೆ ಅವರು ತೋರಿಸುವ ಎಲ್ಲ ತಂತ್ರಗಳು, ನೈಜ ತೋರಿಕೆಗೆ ಹಿಂದಿರುವ ಉದ್ದೇಶಗಳು ನಿಜವಾಗಿಯೂ ಪ್ರೇರಣಾತ್ಮಕ ಮತ್ತು ಉಪಯುಕ್ತವಾಗಿದೆ. ಬೇರ್ ಗ್ರಿಲ್ಸ್ ಅವರು ಹಲವಾರು ಸರ್ವೈವಲ್ ಟಿಪ್ಸ್ಗಳನ್ನು ಜನರಿಗೆ ಕಲಿಸಿದ್ದಾರೆ. ನೀರಿಲ್ಲದಾಗ ಹಸಿವನ್ನು ತಡೆದುಕೊಳ್ಳುವುದು, ಆಕಾಶದಿಂದ ನೀರಿನ ಸಂಗ್ರಹ ಮಾಡುವುದು, ಕಲ್ಲಿನಿಂದ ಬೆಂಕಿ ಹಚ್ಚುವುದು, ಹಾಗೆಯೇ ಹಾವನ್ನು ಹಿಡಿದು ತಿನ್ನುವುದು, ಅಷ್ಟಲ್ಲದೆ ಹುಳ ಹುಪ್ಪಟೆಗಳನ್ನು ತಿನ್ನುವುದು. ಅವರು ಎಷ್ಟು ಅಪಾಯದಲ್ಲೂ ಕೂಡ ಗಂಭೀರತೆಯಿಂದ ತಾಳ್ಮೆಯನ್ನು ಹೊಂದುತ್ತಿದ್ದರು. ಅದು ಅವರ ವಿಶೇಷತೆ. ಬೇರ್ ಗ್ರಿಲ್ಸ್ ಬಹುಮಾನಿತ ಸಾಹಸಿಯಾಗಿದ್ದಾರೆ. ಆದರೆ ಹಲವಾರು ಬಾರಿ ಅವರು ತಮ್ಮ ಜೀವನವನ್ನೇ ಕಳೆದುಕೊಳ್ಳುವ ಹಂತಕ್ಕೆ ಹೋಗಿದ್ದಾರೆ. ಹಿಮಪಾತದಲ್ಲಿ ಸಿಕ್ಕು ಹೋಗಿದ್ದು, ಶೀತದ ನೀರಿನಲ್ಲಿ ತೀವ್ರವಾಗಿ ಹೊಕ್ಕು ಬಿಟ್ಟಿದ್ದು, ವಿಷಕಾರಿ ಹಾವುಗಳನ್ನು ಮುಖಾಮುಖಿಯಾಗಿ ಎದುರಿಸಿದ್ದು. ಆದರೆ ಪ್ರತಿಯೊಮ್ಮೆ ಅವರು ತಮ್ಮ ಬುದ್ಧಿವಂತಿಕೆಯಿಂದ ಮತ್ತು ಶಾಂತವಾಗಿ ನಿರ್ಧಾರಗಳನ್ನು ತೆಗೆದುಕೊಂಡು ಬದುಕುಳಿದಿದ್ದಾರೆ. ಅವರ ಶೋಗಳ ತಂತ್ರಗಳು, ಉದ್ದೇಶ ಮತ್ತು ಶೈಲಿ ನಿಜವಾಗಿಯೂ ಪ್ರೇರಣಾದಾಯಕ. ಅವರ ಶೋಗಳು ಮಾತ್ರವಲ್ಲ, ಅವರ ಮಾತುಗಳು ಕೂಡ ಪ್ರೇರಣಾದಾಯಕವಾಗಿವೆ.
ಬೇರ್ ಗ್ರಿಲ್ಸ್ ನಮಗೆ ಹೇಳ್ತಾರೆ, ಜೀವನ ಹೇಗೆ ಇದ್ದರೂ ನಾವು ಮುಂದೆ ಹೋಗಬಹುದು. ನಿಸರ್ಗ, ಸಾಹಸ ಮತ್ತು ಆತ್ಮವಿಶ್ವಾಸ ಈ ಮೂರರ ಜೊತೆ ನಾವು ಬೆಳೆದರೆ ನಾವು ಏನು ಬೇಕಾದರೂ ಸಾಧಿಸಬಹುದು ಅಂತ. ಬೇರ್ ಗ್ರಿಲ್ಸ್ ಹೇಳ್ತಾರೆ, ಸರ್ವೈವಲ್ is for everyone, ಅಂದರೆ ಬದುಕು ಪ್ರತಿಯೊಬ್ಬನಿಗೂ ಸಾಧ್ಯ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತಾ? ಬೇರ್ ಗ್ರಿಲ್ಸ್ ಬಗ್ಗೆ ಹೊಸದೇನಾದರೂ ನಿಮಗೆ ತಿಳಿದಿದ್ರೆ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.